ನಮಸ್ತೆ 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 ಬನ್ನಿ ನೀವು ಬನ್ನಿ ಬನ್ನಿ ಸ್ನೇಹಿತರೆ ನಮಸ್ತೆ ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ ಇಂದು ನಾನು ಇಲ್ಲಿ ಮಲ್ಲೇಶ್ವರ ಮಾತ್ರ ಬಂದಿದ್ದೆ ಅಮ್ಮಣ್ಣಿ ಕಾಲೇಜ್ ಪಕ್ಕದಲ್ಲಿ ಈ ಹುಡುಗಿ ಸಿಕ್ಕಳು ಹಂಗೆ ಅವ್ರ ಅಮ್ಮ ಮಾತಾಡ್ಸಿದ್ರು ಈ ಹುಡುಗಿ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟ್ ಪ್ರತಿಭೆ ಅಂದ್ರೆ ಸುಮಾರು ಅವಾರ್ಡ್ ತಗೊಂಡಿದ್ದಾರೆ ಸುಮಾರು ಅವಾರ್ಡು ಚಿಕ್ಕ ವಯಸ್ಸಿಗೆ ಗೌರವ ಡಾಕ್ಟರ್ ಕೂಡ ಬಂದಿದೆ ಬಹಳ ಸಂತೋಷ ಆಗುತ್ತೆ ಏನ್ ಸ್ಪೆಷಾಲಿಟಿ ಅಂತ ಫುಲ್ ನೋಡಿ ಮಿಸ್ ಮಾಡ್ಕೋಬೇಡಿ ಹೆಸರೇನು ಇವಾಗ ಡಾಕ್ಟರಾ ಹ್ಮ್ ಯಾವ

ಶೇರ್ ಮಾಡೋ ಬದಲು ಮಾಡಿದ್ರೆ ಈ ಹುಡುಗಿಗೂ ಯಾರೋ ನೋಡ್ತಾರೆ ಅಲ್ವಾ ಪ್ರತಿಯೊಬ್ರು ಶೇರ್ ಮಾಡಿ ಮತ್ತೊಬ್ಬರಿಗೆ ಸ್ಫೂರ್ತಿ ಆಗ್ಲಿಲ್ಲ ಯಾಕಂದ್ರೆ ಈ ತರ ಮಗು ಸಿಗದು ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಹತ್ತು ಲಕ್ಷಕ್ಕೊಂದು ಹತ್ತು ಲಕ್ಷಕ್ಕೊಂದು ಐವತ್ತು ಲಕ್ಷಕ್ಕೊಂದು ಮಗು ಅಷ್ಟು ಒಂದು ಮೆಮೊರಿ ಪವರ್ ಇರೋ ಒಂದು ಟ್ಯಾಲೆಂಟ್ ಮಗು ಇದು ಏನ್ ಮಾಡ್ತೀಯ ನೀನು ವಿಧಾನಸಭಾ ಕ್ಷೇತ್ರಗಳ ಹೆಸರು ದುತ್ತರಾಶ್ರ ನಾಂಜ ಮಕ್ಕಳ ಹೆಸರು ಶ್ರೀರಾಮಚಂದ್ರ ಅಂಶ ವೃಕ್ಷ ಆಮೇಲೆ ಫಿಫ್ಟಿ ತ್ರೀ ಕೆಮಿಕಲ್ ಫಾರ್ಮುಲಾ ಒನ್ ಅಂಡ್ರೆಡ್ ಏಯ್ಟೀನ್ ಟೇಬಲ್ ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆರಡು ಬಿಡುಗಿಗಳು ಮತ್ತೆ ಪುರಾತನ ಕಾಲದಲ್ಲಿ ಇದ್ದಂತ ಅರವತ್ನಾಲ್ಕು ವಿದ್ಯೆಗಳು ನಿಮ್ಗೆಲ್ಲ ಗೊತ್ತಿರೋದು ಕೋಟಿ ದಶ ನಾನು ಒಂದರ ಮುಂದೆ ತೊಂಬತ್ತಾರು ಶೂನ್ಯವನ್ನು ಹಾಕಿದರೆ ಅದನ್ನು ದಶ ಎಂದು ಕರೀತಾರೆ ಅಲ್ಲಿವರ್ಗ ಹೇಳ್ತೀನಿ ಅಂತ ಇವ ನಿವರು ಅಂತ ಅಷ್ಟಾಗೆ ಸ್ನೇಹಿತರೆ ಇವಾಗ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಒಂದು ನಿಮಿಷದಲ್ಲಿ ಹೇಳ್ತಾರಂತೆ ಹೇಳ್ತೀಯಾ ಕೇಳೋಣ നിപ്പാണി ചിക്കോടി അത്ത കകവാഗേരി അരബാഗ് മരാടി ബെളഗാവ് ബെളാവ് ബെളഗാവ് ഗ്രാമൻ കായൂ ബലങ്കുള മുതല തെർദാള ജമങ്കുഗി ഭുവലേശ്വര വിജപ്പുര നഗര നഗഡാണ് ഇണ്ടി സിന്ദഗി ജവർഗി സിറപ്പുര ചപ്പുര അതിഗിരി ചിത്താപുര സേടം ചിജോളി ഗ്രാമുറിക്ഷ കളബുഗി ഉത്തര ആനന്ദ

करीपुरा सरब सगर बैंदर खुंडापुर उड़ी का शृेर मुड़गे चुम तेरे करूर चिनानेकाली टूरू तेरह केनगल तुमकू तुमकू गमगे गुप्तीगढ़ मधुगरी गौरीबी बेगेबलीपुरुरा चंदमि श्री नासपुरु लबगलू के बलपेटेटेटेटेटे कोलारलूर एलका कैरपुर बट दास मलेश्वर बिलाकेशनगर शेरगर शिवरागर शिवाजीनगर चंदीनगर गाँधी राजजीन गोविंद नगर विजयनगर चामापेट पद्मनाभ नगर पद्म मध्यपुर बमनाली बेंगू दक्ष आने वसकोटे दयनाली दर्द नेमंग रामगर कनपुर चिनपे मलावली मदूर मेलकोट मंड्या मेलकोटे नागमंगला केरपटे शांग्ल हसी बेलूर हसन हसिब्रा हरकलगुरू शिक्षण बेलतंगी मर्बिदे मंगळ नगा मंगेन मंगळूर बंद पुरे मरकेरी विरजपे प्राप्न कृष्णा जगहुसुरजे नंज चांगेश्वर कृष्णा चारज नसिमराज ना चारजन हन कलागाळ गुलपेट राजश्री नगर जयनगर ಇಷ್ಟು ದಿನ ಎಲ್ಲಿದ್ದಮ್ಮ ನೀನು ಯಪ್ಪ ದೇವ್ರೆ ಸ್ನೇಹಿತರೆ ನೋಡ್ರಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಒಂದು ಸ್ವಲ್ಪನೂ ಸ್ಲಿಪ್ ಆಗದೆ ಫಾಸ್ಟ್ ಆಗಿ ಹೇಳಿದ್ರು ಮತ್ತೊಮ್ಮೆ ನನ್ನ ಕಡೆಯಿಂದ ಒಂದು ಜೋರ ಚಪ್ಪಾಳೆ ನಿಮ್ಮ ಕಡೆಯಿಂದ ಒಂದು ಜೋರ ಚಪ್ಪಾಳೆ ಬರಲಿ ಹಾಗೆ ಯಾವ್ದಾದ್ರು ವಿಡಿಯೋ ಶೇರ್ ಮಾಡಬಹುದು ಇಂಥವ್ರನ್ನ ಶೇರ್ ಮಾಡಣ ಇಂಥವ್ರನ್ನ ಬೆಳೆಸೋಣ ಇಂಥ ಮಕ್ಕಳು ಗೊತ್ತಾಗಬೇಕು ಎಷ್ಟು ಎಷ್ಟೋ ಜನಕ್ಕೆ ನಿನಗೆ ಎಲ್ಲರು ಬಂದಿದ್ದ ಅವಾರ್ಡ್ ಎಲ್ಲ ನನಗೆ ನೂರೈವತ್ತಕ್ಕಿಂತ ಹೆಚ್ಚು ಅವಾರ್ಡ್ಸ್ ಬಂದಿದೆ ಮುನ್ನೂರೈವತ್ತಕ್ಕಿಂತ ಹೆಚ್ಚು ಸ್ಟೇಜ್ಗಳನ್ನ ಹಾಕ್ತಿದ್ದೀನಿ ನನಗೆ ತಮಿಳ್ನಾಡು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟ್ರೇಟ್ ಕೂಡ ಬಂದಿದೆ ಮತ್ತು ಸಿ ಎಂ ಬಸವರಾಜ್ ಮೊಮ್ಮಾಯಿ ತತ್ತಿನಿಂದ ಕಿತ್ತುರಾಣಿ ಚೆನ್ನಮ್ಮ ಪ್ರತಿಮೆ ತಗೊಂಡಿದ್ದೀನಿ ಆಮೇಲೆ ಗೌರ್ಮೆಂಟಿಂದ ಇಂದ ಕೆಲಜಿ ಚೆನ್ನಮ್ಮ ಅವಾರ್ಡ್ ತಗೊಂಡಿದ್ದೀನಿ ಮತ್ತು ಕರ್ನಾಟಕ ಆಚರ್ಸ್ ಬುಕ್ ಆಫ್ ರೆಕಾರ್ಡ್ ಆಗಿದೆ ವರ್ಲ್ಡ್ ರೆಕಾರ್ಡ್ ಆಗಿದೆ ನ್ಯಾಷನಲ್ ರೆಕಾರ್ಡ್ ಆಗಿದೆ ಮಲ್ಟಿಪಲ್ ರೆಕಾರ್ಡ್ ಆಗಿದೆ ಸೂಪರ್ ಆಮೇಲೆ ರಾಜ್ಯ ರಾಷ್ಟ್ರ ರಾಜ್ಯಾಷ್ಟ್ರಿ ಓಕೆ ಸೂಪರ್ ಬಾಳ ಖುಷಿ ಒಂದು ಮಾತು ಹೇಳ್ತೀನಿ ಕೇಳಿ ಮೆಸ್ರೇನ್ರಿ ರೇಖಾ ಅವ್ರೆ ಒಳ್ಳೆ ಮಕ್ಳಿಗೆ ಜನ್ಮ ಕೊಟ್ಟಿದ್ದೀರಾ ಯಾಕಂದ್ರೆ ಜೀವನದ ಸಾಧನೆ ಅಂದ್ರೆ ಏನ್ ಗೊತ್ತಾ ಎಷ್ಟು ಜನ ಅನ್ಕೊಂಡ್ಬಿಟ್ಟಿದಾರೆ ನಾಲ್ಕು ಕೈ ತುಂಬಾ ಉಂಗ್ರಗಳು ಹಾಕೊಳೋದು ಚೈನ್ಗಳು ಹಾಕೊಳೋದು ದೊಡ್ಡ ಮನೆ ಕಟ್ಟೋದು ಪಾರ್ಚನ ಕಾರ್ ತಗೊಳೋದು ಅದು ಸಾಧ್ನೆ ಅಂತ ತನ್ನ ಮಗಳು ತನ್ನ ಮಗ ತನ್ನ ಮಗಳು ತನ್ನ ಮಗ ತಾಯಿ ನನ್ನ ಹೊಟ್ಟೆ ಸಾರ್ಥಕ ಅಂತ ಯಾವತ್ತು ತಂದುಕೊಂತಾರೆ ಅದು ನಿಜವಾದ ಸಾಧನೆ ಅಂತ ಇವಾಗ ಹುಟ್ಟಿದಾರ್ಥಕತೆ ಇದೆಯಾ ನಂಗೆ ಆಸ್ತಿ ಮಾಡ್ಕಾ ದೇಶಕ್ಕೆ ಆಸ್ತಿ ಮಾಡಬೇಕು ನನ್ನ ಕನಸು ಒಳ್ಳೆ ಒಳ್ಳೇದಾಗ್ಲಿ ಬಹಳ ಖುಷಿ ನೋಡಿ ಪ್ರತಿಯೊಬ್ರು ಶೇರ್ ಮಾಡಿ ನೋಡದ್ ಬೇಡ್ರಿ ನೋಡ್ತಾ ಇದ್ದೀರಾ ಶೇರ್ ಮಾಡೋದು ಒಂದ್ ಶೇರ್ ಒಂದ್ ರೂಪಾಯಿ ಕಟ್ಟಾಗಲ್ಲ ಏನು ಕಟ್ಟಾಗಲ್ಲ ನಿಮ್ದೇನು ಆಗಲ್ಲ ಒಂದ್ ಶೇರ್ ಮಾಡಿದ್ರೆ ಈ ಹುಡುಗಿ ಪ್ರತಿಭೆ ಇನ್ನು ಒಂದು ಎಷ್ಟೆಚ್ಚು ರಾಜ್ಯಗಳಿಗೆ ಎಷ್ಟು ಜನಗಳಿಗೆ ಗೊತ್ತಾಗ್ಲಿ ಯಾಕಂದ್ರೆ ಇಡೀ ಭಾರತಕ್ಕೆ ಒಂದು ಹೆಸರು ಮಾಡ್ಲಿ ಅಂತ ನಾನು ಹೇಳಕ್ ಬಯಸ್ತೀನಿ ಅಂಬೇಡ್ಕರ್ ಅವ್ರದೇನೋ ಒಂದಿಲ್ಲ ಅಂಬೇಡ್ಕರ್ ಅವರ ಅಭಿವೃದ್ಧಿ ಹೇಳಿ मान्य मू कलाटेगर मन महत्वदा समाज चिकित्सक विश्वज्ञ नीत राज्य विश्वमानव मार्गदर्शक विश्वमान भारत निम्पा शिल्प भारत बौद्ध धर्म आधुनिक लेखक शेष अबत्चारा समाजवादी समतवादी ज्ञानी तत्व साहित्यार अंसवादी क्रांतिकारी विश्वमानव मार्गदर्शक इंग्लिश पंडित बहुत પ્રજા સલગર કાર્મિકરબંધપ પરીવર્તન હરિકાર ગોજુકાર ભારતે હરિકાર પુરુષ નિજવૈશ્રીમ ભારત બીકુ શિયાશીલ વ્યક્તિત્વિર ಬಹಳ ಖುಷಿ ಆಯ್ತು ಮೇಡಮ್ ಇದೆಲ್ಲ ಹೆಂಗ್ ಸಾಧ್ಯ ಆಗುತ್ತೆ ಹೆಂಗ್ ಪ್ರಾಕ್ಟೀಸ್ ಮಾಡ್ಸೋದು ಬೈ ಪ್ರೆಗ್ನೆಂಟ್ ಇಂದನೇ ಹೇಳ್ಕೊಡ್ತಾ ಬಂದೆ ಬೈ ಪ್ರೆಗ್ನೆಂಟ್ ಬೈ ಪ್ರೆಗ್ನೆಂಟ್ ಇಂದನೆ ಅವಳು ಒಂದ್ ಆರ್ ತಿಂಗಳು ಮಗು ಇದ್ದಾಗ್ಲೇನೆ ಕ್ವಶನ್ ಆನ್ಸರ್ಸ್ ಶ್ಲೋಕಗಳು ಅದೆಲ್ಲ ನಂತರ ಆಗ್ಲಿಲ್ಲ ಮೊಬೈಲ್ ಇರ್ಲಿಲ್ಲ ಸರ್ ಅದಾದ್ಮೇಲೆ ಎರಡು ವರ್ಷ ಮಗು ಇದ್ದಾಗ ಇದಕ್ಕಿದ್ದಂಗೆ ಅವಳ ಒಂದು ಸ್ಟೇಜ್ ಮೇಲೆ ಹಿಂಗೆ ಈ ಇದ್ ನಡಿಯತ್ತಲ್ಲ ಸರ್ ಗಣಪತಿ ಆರ್ಕೆಸ್ಟ್ರಾಗಳು ಸುಮ್ನೆ ನೋಡಕ್ಕೆ ಅಂತ ಕರ್ಕೊಂಡೋಗಿದ್ವಿ ನಮ್ಮ ಊರಲ್ಲಿ ಇವಳೆ ಎಷ್ಟು ಓಡೋಗಿದ್ವಿ ಸ್ಟೇಜ್ ಅಲ್ಲಿ ಮೈಕ್ ಇಸ್ಕೊಂಡು ಅಲ್ಲಿ ಆಡದಾಗ ನನ್ಗೆ ಅವತ್ತಿನ ತುಂಬಾ ಬಡತನ ಅವಾಗೆಲ್ಲ ಮೂರು ವರ್ಷ ಮಗು ಇದ್ದಾಗ ಆರ್ ತಿಂಗಳ ಕಾಲ ಬರಿ ಅಂಗನವಾಡಿ ಕಾಳು ತಿನ್ಕೊಂಡ್ ಬರ್ತಿದ್ ಮಗು ಇದು ಅಷ್ಟು ಬಡ್ತನದಲ್ಲಿ ಆ ಬಡತನ ನಾನು ಅವ್ಳು ಕೇಳೋದ್ ಗೌರ್ ಪ್ರೈವೇಟ್ ಸ್ಕೂಲ್ ಸೇರ್ಸಕೋದು ಎಲ್ಲ ತಾಯಿ ಆಸೆ ಪಟ್ಟಾಗ ನಂಗೂ ಆಸೆ ಇರುತ್ತಲ್ವಾ ಪ್ರೈವೇಟ್ ಸ್ಕೂಲಲ್ಲಿ ಮಗು ಓದಿಸಬೇಕು ಅಂತ ಆಗ ಹೋದಾಗ ಅವರು ನಡಿಯಮ್ಮ ಇದೆಲ್ಲ ದೊಡ್ಡಿ ಅಲ್ಲ ಇದು ನಡಿಯಮ್ಮ ಅಂತ ಆಚೆಗೆ ನಂಗೆ ಬೈಕ್ ಕಳಿಸ ಅರ್ತ್ಕೊಂಡ್ ಬಂದಿದ್ದೆ ಅವಾಗ ಇವಳು ಕೇಳಿದ್ಲು ಯಾಕಮ್ಮ ಅಳ್ತಿದಿರ ಯಾಕಮ್ಮ ಪ್ರೈವೇಟ್ ಸ್ಕೂಲ್ ನಂಗೆ ಜಾಗ ಕೊಡ್ತಿಲ್ಲ ಅಂತ ನಾವು ಬಡವರಪ್ಪ ಅಂತ ಅಂದೆ ಆಮೇಲೆ ಗೌರ್ಮೆಂಟ್ ಸ್ಕೂಲ್ಗೆ ಹೋದಾಗ ಲಿಮಿಟೆಡ್ ಅಲ್ಲೇ ಕೂರ್ಸ್ಕೊಂಡ್ರಿ ಇಂತ ಮಗು ಪಾಪ ಟ್ಯಾಲೆಂಟ್ ಇದೆ ಅಂತ ಹೇಳಿ ಆಗ ಒಂದೇ ಮಾತು ಹೇಳಿದ್ದು ಅಮ್ಮ ಸಾಧನೆ ಮಾಡ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ಲು ಮಗಳು ಅವಾಗ ಏನಿಲ್ಲಪ್ಪ ಸಾಧನೆ ಮಾಡ್ಬೇಕಂದ್ರೆ ಎಜುಕೇಶನ್ ಮುಖ್ಯ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಬ್ದುಲ್ ಕಲಾಂ ಇವರೆಲ್ಲ ಓದ್ ಇದೇ ತರನೇ ಓದಿ ಅವರು ಒಂದು ಇವತ್ತು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ ನೀನು ನಮ್ಮನೆಗೆ ಮಾತ್ರ ಬೆಳಕಾಗಬಾರದು ಇಡೀ ಜಗತ್ತಿಗೆ ಬೆಳಕಾಗಬೇಕು ಆತರ ಅವ್ರು ಹೆಂಗ್ ನಮ್ಮನ್ನ ಇವತ್ತು ಆಚೆ ತಡದ್ರು ಆತರ ನಾಳೆ ದಿನ ನಮ್ಮಂತ ನಿನ್ನ ಮಗುಗೆ ಯಾರು ಆಚೆ ತಡಬಾರದು ಎಲ್ಲ ಗೌರ್ಮೆಂಟ್ ಸ್ಕೂಲ್ ಅಲ್ಲೇ ಓದಿದ್ರು ಇದ್ ಮಾಡ್ಬೇಕು ಅನ್ನೋ ಒಂದು ಇದ್ರಲ್ಲಿ ಅವಳು ಇವತ್ತು ನನ್ನ ಗೌರ್ಮೆಂಟ್ ಸ್ಕೂಲ್ ಅವಳನ್ನೇ ಯಾರೇ ಎಷ್ಟೇ ಜನ ಬರ್ತಾರೆ ಇವತ್ತು ನಮ್ಮ ಪ್ರೈವೇಟ್ ಸ್ಕೂಲ್ ಓದಿಸಿ ಅಂತ ನಾನು ಯಾವ್ದೇ ಕಾರಣಕ್ಕೂ ಅವಳು ಒಪ್ಪಲ್ಲ ನಾನು ಒಪ್ಪಲ್ಲ ಅರು ಗವರ್ನಮೆಂಟ್ ಸ್ಕೂಲಲ್ಲ ಓದ್ಬೇಕು ಅನ್ನೋದು ಅವ್ರ ಮಹಾದಾಸೇ ಸರ್ ಅಲ್ಲ ಚೆನ್ನಾಗಿ ಓತ್ತಾಳೆ ಮಗಳು ತುಂಬಾ ಚೆನ್ನಾಗಿ ಓದ್ತಾಳೆ ಸರ್ ಓಕೆ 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 ದಿನೇಶ್ ಶ್ರೀನನ್ಸಲಿ ಹೇಳಿ ಬಿಡು ಡಾಕ್ಟರ್ ದವನಿ ಡಾಕ್ಟರ್ ದವನಿ ಕ್ವಿಕ್ವೆಸಿಗೆ ಡಾಕ್ಟರ್ ಇಟ್ಕೊಂಡು ಡಾಕ್ಟರ ಆಗutar ಇವರು ಸ್ಕಥೆಸ್ಕೋಪ್ ಇಲ್ಲ ಏನಿಲ್ಲ ದವನಿ ಅಂದ್ರೆ ಏನು ಗೊತ್ತಾ ಗೊತ್ತಿಲ್ಲ ಅದೃಷ್ಟ ದೇವತೆ ಓ ಅದೃಷ್ಟ ದೇವತೆ ಈಗ ನೀವು ಅಮ್ಮನಿಗೆ ನೀನು ಅದೃಷ್ಟ ದೇವತೆ ಸ್ವಲ್ಪ ಬಿಟ್ರೆ ಇಡೀ ಒಂದು ರಾಜ್ಯಕ್ಕೆ ಭಾರತಕ್ಕೆ ಅದೃಷ್ಟ ದೇವತೆ ಆಗ್ತೀಯ ಅದಕ್ಕೆ ಸಪೋರ್ಟ್ ಮಾಡಬೇಕಾಗಿರೋದು ನೀವೇ ದಯವಿಟ್ಟು ಶೇರ್ ಮಾಡಿ ಯಾರ್ದಾರ್ದೋ ಟ್ರೋಲ್ ಮಾಡ್ತೀರಾ ಬ್ರದರ್ಸ್ ಯಾರ್ಯಾರ್ದೋ ಟ್ರೋಲ್ ಮಾಡ್ತೀರ ಯಾರ್ಯಾರ್ದೋ ವೈರಲ್ ಮಾಡ್ತೀರಾ ಯಾರ್ಯಾರ್ದೋ ಈ ಏನವ್ರು ಏನು ಏನು ಲೀಸ್ಟ್ಗೆ ಇರಲ್ಲ ಅಂಥವ್ರಿಗೆಲ್ಲ ಒಂದು ವೈರಲ್ ಮಾಡ್ತೀರಾ ಇಂಥವ್ರನ್ನ ಮಾಡಿರಿ ಇಂಥವ್ರು ಮಾಡಿದ್ರೆ ಆ ದೇವರು ಕೂಡ ಅನ್ನಿಸ್ತಾನೆ ಅವ್ರ ಅಮ್ಮಂಗೂ ತುಂಬ ಹೆಲ್ಪ್ ಆಗುತ್ತೆ ಅವ್ರ ಮಗಳಿಗೆ ಯಾ ಅವ್ರ ಮಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೂ ಸಹಾಯ ಆಗುತ್ತೆ ಅಲ್ವಾ ದಯವಿಟ್ಟು ಅಲ್ಲಿ ನಂದು ಫೋನ್ ನಂಬರ್ ಹಾಕಿದ್ದೀನಿ ಯಾರು ಬೇಕಾದರೂ ಇವ್ರ ಮಗಳು ವಿದ್ಯಾಭ್ಯಾಸಕ್ಕೆ ನಾನು ಮಾಡ್ತಿಲ್ಲ ಅಂತಲ್ಲ ಮುಂದೆ ಒಂದು ಸಹಾಯಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಇರಲಿ ಥ್ಯಾಂಕ್ ಯು ಸೋ ಮಚ್ ಹಾಗೆ ಧವನಿ ತುಂಬ ವೆರಿ ಗುಡ್ ಇನ್ನೂ ತುಂಬ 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 ಡಿಫ್ರೆಂಟ್ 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 ಎಲ್ಲ ಹೇಳ್ತಾರೆ ಬಟ್ ಈಗ ಹೇಳ್ತಾ ಕೂತ್ಕೊಂಡ್ರೆ ಒಂದು ಒನ್ ಅವರ್ ಬೇಕು ಎರಡು ಅವರು ಬಟ್ ಇವಾಗ ಸಾಕು ಭಾಳ ಖುಷಿ ಆಯ್ತು ಧವಿನಿ ಹಾರ್ಟ್ಸ್ ಆಫ್ ನನ್ನ ಕಡೆಯಿಂದ ಹೈಡ್ಸ್ ಆಫ್ ನನ್ನ ಕಡೆಯಿಂದ ಒಂದು ಡಾಕ್ಟರೇಟ್ ಓಕೆ ಒಳ್ಳೇದಾಗಲಿ ಥ್ಯಾಂಕ್ ಯು ಸೋ ಮಚ್ ಇಲ್ಲ ಬರೋವಲ್ಲ ಓಕೆ ಥ್ಯಾಂಕ್ ಯು ಸೋ ಮಚ್ ಒಳ್ಳೆ ನಿಮಗೂ ಒಳ್ಳೆಯದಾಗಲಿ ಓಕೆ ಸ್ನೇಹಿತರೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ನೋಡಿ ಯಾರ್ಯಾರ್ದು ವೀಡಿಯೋನ ವೈರಲ್ ಮಾಡಬಾರ್ದು ಇದನ್ನು ವೈರಲ್ ಮಾಡಲಿ ವೈರಲ್ ಮಾಡಿದ್ರೆ ಇವಳು ಒಂದು ಪ್ರತಿಭೆ ಎಲ್ಲರಿಗೂ ಗೊತ್ತಾಗಲಿ ಅಂತ ನನ್ನ ಒಂದು ಅನಿಸಿಕೆ ಥ್ಯಾಂಕ್ ಯು ಸೋ ಮಚ್ ಇಂತ ನಿಮ್ಮ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಡಾಕ್ಟರ್ ಭವಾನಿ ಭವಾನಿ ಧನ್ಯವಾದ